ಸೂರ್ಯೋದಯದ ಬೆಳಕಿನಲ್ಲಿ ಚಂದ್ರಕಾಂತಿ ನದಿಯ ತೀರದಲ್ಲಿರುವ ವೈಭವಮಯ ರಾಜ್ಯದ ಗೋಪುರಗಳು ಬಂಗಾರದಂತೆ ಹೊಳೆಯುತ್ತಿದ್ದವು. ಈ ರಾಜ್ಯದ ರಾಜ ತುಷಾರ್ ನ್ಯಾಯಪ್ರಿಯ, ಧರ್ಮನಿಷ್ಠ ಹಾಗೂ ಪ್ರಜಾಪ್ರಿಯನಾಗಿದ್ದು ತಮ್ಮ ಪ್ರಜೆಗಳನ್ನು ಮಕ್ಕಳಂತೆ ಕಾಪಾಡುತ್ತಿದ್ದ. ಅವರ ಪತ್ನಿ ರಾಣಿ ಅನುಪಮಾ ಸೌಂದರ್ಯ, ಮಮತೆ ಮತ್ತು ಜ್ಞಾನದಲ್ಲಿ ಪ್ರಸಿದ್ಧಳು. ಮತ್ತು ಅವಳು ಕೂಡ ಪ್ರಜೆಗಳನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಳ್ಳುತ್ತಾಳೆ ಮತ್ತು ಅವಳು ಯಾವಾಗಲೂ ಪ್ರಜೆಗಳ ಕಷ್ಟ ಸುಖಗಳನ್ನು ವಿಚಾರಿಸುತ್ತಿದ್ದಳು. ಅವರ ಏಕೈಕ ಪುತ್ರ ಶಶಾಂಕ್ ಜನ್ಮದಿಂದಲೇ ಅಸಾಧಾರಣ ಚತುರ, ಧೈರ್ಯಶಾಲಿ ಮತ್ತು ಪ್ರೀತಿಯವನು. ಶಶಾಂಕ್ ಬಾಲ್ಯದಲ್ಲೇ ಕುದುರೆ ಸವಾರಿಯನ್ನು ಕಲಿತಿದ್ದ ಮತ್ತೆ ಅವನು ತನ್ನ ಗೆಳೆಯರೊಂದಿಗೆ ಬಾಣಸಿಡಿತ ಶಸ್ತ್ರದಲ್ಲಿ ಪರಂಗತನಾಗಿದ್ದ ಮತ್ತು ಕತ್ತಿಯಾಟದಲ್ಲಿ ಪರಿಣತಿ ಗಳಿಸಿ ಪಿತೃಮಾತೃ ಪ್ರೀತಿಯಲ್ಲಿ ಬೆಳೆದ. ರಾಜಮನೆತನದ ತೋಟಗಳಲ್ಲಿ ಅವನು ತನ್ನ ಬಾಲ್ಯದ ಗೆಳೆಯರೊಂದಿಗೆ ಆಟವಾಡುತ್ತಿದ್ದಾಗಲೇ ಎಲ್ಲರಿಗೂ ಆತ ಭವಿಷ್ಯದಲ್ಲಿ ಮಹಾನ್ ರಾಜನಾಗುವನೆಂಬ ನಂಬಿಕೆ ಹುಟ್ಟಿತ್ತು. ಇನ್ನೊಂದೆಡೆ ದೇವಲೋಕದಲ್ಲಿ ಒಂದು ಸುಂದರವಾದ ಜಲದ ಜರಿಗಳ ನಡುವೆ ಸ್ವರ್ಗದಂತೆ ಕಾಣಿಸುವ ಮತ್ತು ದೇವತೆಗಳು ನೆಲೆಸಿರುವ ಅರಮನೆ ಇತ್ತು. ಗಂಧರ್ವರಾಜ ಮತ್ತು ಅವನ ಪತ್ನಿ ತಮ್ಮ ಮಗಳು ಸಾಯುರಿಕಾಯನ್ನು ಮಮತೆಯಿಂದ ಬೆಳೆಸುತ್ತಿದ್ದರು. ತಾಯಿಯಾದ ಗಂಧರ್ವರಾಣಿ ವಿಲಾಸಿನಿ ಅವಳಿಗೆ ಸಂಗೀತವನ್ನು ಕಲಿಸುತ್ತಿದ್ದಳು. ಅವಳು ಸಹ ಎಲ್ಲವನ್ನೂ ತುಂಬಾ ಶ್ರದ್ಧೆಯಿಂದ ಕಲಿಯುತ್ತಿದ್ದಳು. ನೃತ್ಯವನ್ನು ತುಂಬಾ ಚೆನ್ನಾಗಿ ಮಾಡುತ್ತಿದ್ದಳು. ಅವಳ ನೃತ್ಯವನ್ನು ಕಂಡು ಎಲ್ಲರೂ ತುಂಬಾ ಸಂತೋಷಪಡುತ್ತಿದ್ದರು. ಅವಳ ತಂದೆ ಅವಳಿಗೆ ಶಸ್ತ್ರಗಳನ್ನು ಸಹ ಕಲಿಸುತ್ತಿದ್ದರು. ಸಮಯ ಕಳೆದಂತೆ ಅವಳು ಬೆಳೆದು ದೊಡ್ಡವಳಾದಳು. ಅವಳು ತನ್ನ ಅರಮನೆಯ ದಾಸಿ ಮತ್ತು ಸಖಿಯರೊಂದಿಗೆ ಧ್ಯಾನ ಮಾಡಲು ನದಿಯ ಹತ್ತಿರ ಇದ್ದ ಮರದ ಹತ್ತಿರ ಹೋಗಿದ್ದರು. ಸಾಯುರಿಕಾ ಬಾಲ್ಯದಲ್ಲಿಯೇ ದಯಾಳು ಹೃದಯದಿಂದ ಪ್ರಾಣಿಗಳಿಗೆ ಆಹಾರ ನೀಡುವುದು, ಹೂವುಗಳನ್ನು ನೆಡುವುದು, ದೇವರ ಭಜನ ಮಾಡುವುದು ಇಷ್ಟಪಡುವಳು. ಇಬ್ಬರೂ ತಮ್ಮದೇ ಲೋಕಗಳಲ್ಲಿ ಬೆಳೆದರು. ಅವರ ವಿಧಿಗಳು ಈಗಾಗಲೇ ಒಂದು ಮೇಲೆ ಒಂದು ಬರೆದಂತೆ ಸೇರಲು ಕಾಯುತ್ತಿತ್ತು. ಒಂದು ದಿನ ಮಹರ್ಷಿ ಧ್ಯಾನಶೀಲ ರಾಜ ತುಷಾರ್ ಅವರ ಸಭಾಭವನಕ್ಕೆ ಬಂದರು. ಅವರು ಅವರೊಂದಿಗೆ ನಡೆದ ಕಹಿ ಘಟನೆ ಬಗ್ಗೆ ವಿವರಣೆ ನೀಡುತ್ತಾರೆ. ನಾವು ತಪಸ್ಸು ಮಾಡುವ ಸಮಯದಲ್ಲಿ ಅಂಧಕಾಸುರ ಎಂಬ ದೈತ್ಯ ನಮ್ಮನ್ನು ಪೀಡಿಸುತ್ತಾ ಕಿರುಕುಳ ನೀಡುತ್ತಿದ್ದಾನೆ. ಒಂದು ದಿನ ಶಿವನು ನನ್ನ ತಪಸ್ಸಿಗೆ ಬಂದು ಒಂದು ದಿವ್ಯ ಕುದುರೆ ತಾರಾಂಗ ಇದೆ, ಅದನ್ನು ನಾನು ನಿಮಗಾಗಿ ಕಳುಹಿಸಿಕೊಡುತ್ತೇನೆ. ಅದು ಆಕಾಶ, ಪಾತಾಳ, ಸಮುದ್ರ ಎಲ್ಲೆಡೆ ಕ್ಷಣಾರ್ಧದಲ್ಲಿ ಓಡಬಲ್ಲದು ಎಂದು ಶಿವ ನನಗೆ ತಿಳಿಸಿದ್ದಾರೆ, ಮಹರ್ಷಿ ಹೇಳಿದರು. ಆದರೆ ಈಗ ಇದು ನಿಮ್ಮ ಪುತ್ರ ಶಶಾಂಕ್ಗೆ ತಕ್ಕದ್ದು. ಅವನೇ ಆ ದುಷ್ಟನ ಅಟ್ಟಹಾಸಕ್ಕೆ ತೆರೆ ಹಾಕಬಲ್ಲನು. ರಾಜ ತುಷಾರ್ ಮಗನ ಭುಜದ ಮೇಲೆ ಕೈ ಇಟ್ಟು, ಮಗನೇ, ಇದು ನಿನ್ನ ಧರ್ಮಯುದ್ಧ, ಧೈರ್ಯದಿಂದ ಹೋಗಿ ಈ ರಾಜ್ಯದ ಗೌರವವನ್ನು ಕಾಪಾಡು ಎಂದರು. ತಾರಾಂಗದ ಮೇಲೆ ಹತ್ತಿದ ಶಶಾಂಕ್ ಮಹರ್ಷಿ ಅವರೊಂದಿಗೆ ಅವರನ್ನು ಕಾಪಾಡಲು ಹೊರಟಾದರೆ ಅವನು ತನ್ನ ವೇಷವನ್ನು ಬದಲಿಸಿ ಒಂದು ಹಂದಿಯ ರೂಪ ತಾಳಿದ ಮತ್ತು ಅದು ಯುವರಾಜನಿಗೆ ತಿಳಿಯಿತು. ಅವನು ತನ್ನ ಶಕ್ತಿಯಿಂದ ಅವನನ್ನು ಗಾಯಗೊಳಿಸಿದ. ಅಂಧಕಾಸುರನ ಪಾತಾಳ ಕೋಟೆಯತ್ತ ಹೊರಟ. ಕತ್ತಲೆಯ ಗುಹೆಗಳನ್ನು ದಾಟಿ ದೀಪಗಳಿಂದ ಹೊಳೆಯುತ್ತಿದ್ದ ಭವ್ಯ ಸಭಾಭವನಕ್ಕೆ ತಲುಪಿದಾಗ ಅವನು ಮೂರ್ಛೆಯಲ್ಲಿದ್ದ ಯುವತಿಯನ್ನು ಕಂಡನು. ಅವಳ ಬಳಿಯಲ್ಲಿ ನಿಂತಿದ್ದ ಸ್ನೇಹಿತೆ ಅಮರಿಣಿ ಅವನಿಗೆ ಎಲ್ಲವನ್ನೂ ವಿವರಿಸಿದಳು. ಇವಳು ಸಾಯುರಿಕಾ, ದೇವಲೋಕದ ಗಂಧರ್ವರಾಜನ ಮಗಳು. ಅಂಧಕಾಸುರ ಅವಳನ್ನು ಹಿಂಬಾಲಿಸಿ ತನ್ನ ಮಾಯೆಯಿಂದ ಅಪಹರಿಸಿ ಅವಳನ್ನು ದೇವಲೋಕದಿಂದ ಪಾತಾಳಕ್ಕೆ ಹೊತ್ತು ತಂದಿದ್ದಾನೆ ಮತ್ತು ಅವನು ಮುಂದಿನ ಪೂರ್ಣಿಮೆಯಲ್ಲಿ ಬಲವಂತವಾಗಿ ಮದುವೆಯಾಗಲು ಯೋಜನೆ ಹಾಕಿದ್ದಾನೆ. ಆದರೆ ಭವಿಷ್ಯವಾಣಿ ಹೇಳುತ್ತದೆ, ಯಾರು ಅಂಧಕಾಸುರನನ್ನು ಬಾಣದಿಂದ ಗಾಯಗೊಳಿಸುತ್ತಾನೋ ಅವನೇ ಅವಳ ಪತಿ. ನೀನೇ ಆ ವೀರ. ಶಶಾಂಕ್ ತನ್ನ ಬಾಣದಿಂದ ಅಂಧಕಾಸುರನಿಗೆ ಗಾಯ ಮಾಡಿ ಅವನ ಸೇನೆಗೆ ಎದುರಾಗಿ ಅಸ್ತ್ರಶಸ್ತ್ರಗಳಿಂದ ಭಾರೀ ಹೋರಾಟ ನಡೆಸಿದನು. ಯುದ್ಧದ ಮಧ್ಯದಲ್ಲೇ ಅಮರಿಣಿ ಮಹರ್ಷಿಗಳು ಅಗ್ನಿ ಸಾಕ್ಷಿಯಾಗಿ ಶಶಾಂಕ್ ಮತ್ತು ಸಾಯುರಿಕಾ ಮದುವೆಯನ್ನು ನೆರವೇರಿದ ನಂತರ ಅವರು ರಾಜ್ಯದತ್ತ ಮರಳುತ್ತಾರೆ.
ಯುದ್ಧ ಮುಗಿಸಿದರು.
ಅಲ್ಲಿ ರಾಜ ತುಷಾರ ಮತ್ತು ರಾಣಿ ಅನುಪಮಾ ಅವರನ್ನು ಸಂತೋಷದಿಂದ ಬರಮಾಡಿಕೊಳ್ಳುತ್ತಾರೆ. ಎಲ್ಲರೂ ಖುಷಿಯಿಂದ ಇರುತ್ತಾರೆ. ಆದರೆ ಒಂದು ದಿನ ಯುವರಾಜ ಮಹರ್ಷಿ ಅವರನ್ನು ಭೇಟಿ ಮಾಡಬೇಕೆಂದು ಕಾಡಿಗೆ ಹೋಗುತ್ತಾರೆ. ಆದರೆ ಅಲ್ಲಿ ಅಂಧಕಾಸುರನ ತಮ್ಮ ಮಾಯಕಾಸುರ ಯೋಗಿಯ ವೇಷದಲ್ಲಿ ಬಂದು ಶಶಾಂಕ್ಗೆ ಸುಳ್ಳು ಹೇಳಿದನು. ನಾನು ಯಜ್ಞಕ್ಕೆ ಹೋಗುತ್ತಿದ್ದೇನೆ, ನನ್ನ ಆಶ್ರಮವನ್ನು ಕಾಯಿರಿ ಎಂದು ಮಾಯಕಾಸುರ ಶಶಾಂಕ್ ಹೇಳುತ್ತಾನೆ. ಅದಕ್ಕೆ ಒಪ್ಪಿಕೊಳ್ಳುತ್ತಾನೆ. ಯುವರಾಜನೇ, ನನ್ನ ಆಶ್ರಮಕ್ಕೆ ಸಣ್ಣ ಸಹಾಯ ಬೇಕು. ನಿನ್ನ ಕಂಠದ ಆ ಅಮೂಲ್ಯ ಆಭರಣ, ಅದನ್ನು ದೇವರಿಗೆ ಅರ್ಪಿಸಬೇಕೆಂದು ಬಯಸುತ್ತೇನೆ. ನೀನು ದಾನ ನೀಡಿದರೆ ನಾನು ನಿನ್ನ ಕುಟುಂಬದ ಜೀವನಕ್ಕೆ ಶುಭಕಾಮನೆ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಅದಕ್ಕೆ ಯುವರಾಜ ಸರಿ ಎಂದು ತನ್ನ ಆಭರಣ ಕೊಡುತ್ತಾನೆ. ಆದರೆ ಮಾಯಕಾಸುರ ವೇಷ ಬದಲಿಸಿ ಅರಮನೆ ಒಳಗೆ ಬರುತ್ತಾನೆ. ಅರಮನೆ ದೊಡ್ಡ ಸಭಾಂಗಣ. ರಾಜ ತುಷಾರ್ ಮತ್ತು ರಾಣಿ ಅನುಪಮಾ ಪರಿವಾರದೊಂದಿಗೆ ಇರುತ್ತಾರೆ. ಅವರು ಗಾಬರಿಯಿಂದ ಯೋಚನೆ ಮಾಡುತ್ತಾ ಇರುತ್ತಾರೆ, ನಮ್ಮ ಕುಮಾರ, ನಮ್ಮ ಯುವರಾಜ ಇನ್ನೂ ಏಕೆ ಮರಳಿ ಅರಮನೆಗೆ ಬರಲಿಲ್ಲವೆಂದು. ಅದೇ ಸಮಯಕ್ಕೆ ಮಯಕಶೂರ ಸಭಾಂಗಣಕ್ಕೆ ಬರುತ್ತಾನೆ. ಅವನು ಕೈಯಲ್ಲಿ ಆ ಭಿನ್ನವಾದ ಆಭರಣವನ್ನು ನೋಡಿಸುವಂತೆ ಹಿಡಿದಿದ್ದಾನೆ. ಅದು ಶಶಾಂಕ ನೀಡಿದ ಆಭರಣದ ಗುರುತುಗಳನ್ನು ಹಿಡಿದುಕೊಂಡು, ಮಹಾರಾಜ ಕ್ಷಮಿಸಿ, ಅಕ್ರಮವಾಗಿ ನಾನು ಒಂದು ದುಃಖದ ಸುದ್ದಿ ತಂದಿದ್ದೇನೆ. ಆತನು ಆಭರಣವನ್ನು ರಾಜನ ಮುಂದೆ ಇಳಿಸುತ್ತಾನೆ ಅಥವಾ ರೇಖೆಯಂತೆ ತೋರಿಸುತ್ತಾನೆ. ರಾಜ ತುಷಾರ್ ಚಿಂತೆಯಿಂದ, ಈ ಆಭರಣ ಇದು ಯಾವುದು? ಇದು ಇದು ನನ್ನ ಪುತ್ರ ಶಶಾಂಕ್ದು. ಮಾಯಕಾಸುರ: ಮಹಾರಾಜ, ದುರದೃಷ್ಟವಶಾತ್ ನಿಮ್ಮ ಮಗ ಶಶಾಂಕ್ ಯುದ್ಧದಲ್ಲಿ ಬಲಿಯಾದಿದ್ದಾನೆ. ಈ ಆಭರಣವೇ ಅವನನೇ ಉಡುಪುಗಳಲ್ಲಿ ಇದ್ದವು. ನಾನು ಯಜ್ಞದಿಂದ ಮರಳಿ ಬಂದಾಗ ನಾನು ಇದನ್ನು ಕಂಡು ನಿಮಗೆ ಒಪ್ಪಿಸಲು ಬಂದೆ. ಈ ಸುದ್ದಿ ಕೇಳಿ ಎಲ್ಲರೂ ಗಾಬರಿಯಿಂದ ದುಃಖಿತರಾಗುತ್ತಾರೆ. ಆದರೆ ಸಾಯುರಿಕಾ ಶೋಕದಿಂದ ಮೂರ್ಛೆ ಹೋಗುತ್ತಾಳೆ. ಅವಳನ್ನು ಸಮಾಧಾನ ಮಾಡಲು ಆಗಲಿಲ್ಲ. ಅವಳು ಪ್ರಾಣತ್ಯಾಗ ಮಾಡಿದಳು. ಅರಮನೆ ದುಃಖದಲ್ಲಿ ಮುಳುಗಿತು. ರಾಣಿ ಅನುಪಮಾ ಮಗನನ್ನು ಕಳೆದುಕೊಂಡ ದುಃಖದಲ್ಲಿ ನೆಲಕ್ಕೆ ಬೀಳುತ್ತಿದ್ದಳು. ರಾಜ ತುಷಾರ್ ಸಹ ಮನಸ್ಸನ್ನು ಹಿಡಿದುಕೊಳ್ಳಲು ಕಷ್ಟಪಟ್ಟು ಜನರನ್ನು ಸಮಾಧಾನಪಡಿಸುತ್ತಿದ್ದರು. ಆದರೆ ವಿಧಿಗೆ ಬೇರೆ ಯೋಜನೆ ಇತ್ತು. ರಾಜ ಪರಿವಾರದವರು ಮಹರ್ಷಿಗೆ ಮಾಡಿದ ಸಹಾಯದಿಂದ ಮಹರ್ಷಿಗಳು ಪಾತಾಳದ ನಾಗರಾಜ ತ್ರಿಶೂಲ್ ಎನ್ನುವ ನಾಗನಿಗೆ ತನ್ನ ದಿವ್ಯ ಶಕ್ತಿಯಿಂದ ಎಲ್ಲ ವಿಷಯವನ್ನು ತಿಳಿಸಿ ಅವಳಿಗೆ ಮರುಜನ್ಮ ನೀಡಲು ಆದೇಶ ನೀಡುತ್ತಾರೆ. ಅದಕ್ಕೆ ನಾಗರಾಜ ಮಣಿಯಿಂದ ಸಾಯುರಿಕೆಯನ್ನು ಪುನರ್ಜೀವಿತಗೊಳಿಸಿದನು. ನಂತರ ತನ್ನ ಪುತ್ರನನ್ನು ಕಳುಹಿಸಿ ಶಶಾಂಕನು ಪಾತಾಳಕ್ಕೆ ಕರೆಸಿದನು. ಶಶಾಂಕ್ ನಾಗಲೋಕದ ಅದ್ಭುತಗಳನ್ನು ನೋಡಿ ಆಶ್ಚರ್ಯದಿಂದ ತುಂಬಿದ. ತ್ರಿಶೂಲ್ ಅವನಿಗೆ ಎಲ್ಲವನ್ನೂ ವಿವರಿಸಿ ಸಾಯುರಿಕೆಯನ್ನು ಜೀವಂತವಾಗಿ ಅವನ ಮುಂದೆ ತಂದನು. ಇಬ್ಬರೂ ಕಣ್ಣೀರು ಹಾಕುತ್ತಾ ಅಪ್ಪಿಕೊಂಡರು. ತ್ರಿಶೂಲ್ ಅವರಿಬ್ಬರಿಗೂ ಆಶೀರ್ವಾದ ನೀಡಿ ತಾರಾಂಗದ ಮೇಲೆ ರಾಜ್ಯಕ್ಕೆ ಕಳುಹಿಸಿದನು. ಅರಮನೆಗೆ ತಲುಪಿದಾಗ ರಾಜ ತುಷಾರ್ ಮತ್ತು ರಾಣಿ ಅನುಪಮ ತಮ್ಮ ಮಗನನ್ನು ಮತ್ತು ಸೊಸೆಯನ್ನು ನೋಡಿ ಸಂತೋಷದಿಂದ ಕಣ್ಣೀರಿಟ್ಟರು. ಭಾರೀ ಉತ್ಸವ ನಡೆಯಿತು. ನೃತ್ಯ, ಸಂಗೀತ, ಹೂವಿನ ಮಳೆ. ರಾಜ್ಯದ ಪ್ರತಿಯೊಂದು ಮನೆಯಲ್ಲಿ ದೀಪಗಳು ಬೆಳಗಿದವು.